Hi friends, welcome back my YouTube channel. ನಾವಿವತ್ತು ಮಲ್ಲಿಗೆ ಗಿಡವನ್ನು ನೆಲದ ಮೇಲೆ ನೆಡ್ತಾ ಇದ್ದೇವೆ. ಅಂದರೆ ತುಂಬ ಗಿಡ ನೆಡ್ತಾ ಇಲ್ಲ, ನಾವು ಮೂರು ಗಿಡ ಮಾತ್ರ ನೆಡ್ತಾ ಇದ್ದೇವೆ. ಹಾಗೆ ಹೇಗೂ ಇದೆ ಅಲ್ವಾ, ಗ್ರೋ ಬ್ಯಾಗಲ್ಲಿ ಐವತ್ತು ಗಿಡ ಇದೆ. ಹಾಗೆ ನನಗೆ ಒಂದು ನೆಲದ ಮೇಲೆ ನಲ್ ಮಲ್ಲಿಗೆ ಗಿಡ ನೆಡಬೇಕಂತ ಅಂದ್ಕೊಳ್ತಾ ಕೂಡ ಇದ್ದೆ. ಹಾಗೆ ಇವತ್ತು ನೆಡ್ತಾ ಇದ್ದೇವೆ ನಾವು. ಅಂದರೆ ನಾವು ನೆಲದ ಮೇಲೆ ಮಲ್ಲಿಗೆ ಗಿಡ ನೆಟ್ಟರೆ ಗ್ರೋ ಬ್ಯಾಗಿಗಿಂತ ನೆಲದ ಮೇಲೆ ನೆಟ್ಟ ಗಿಡಗಳು ಒಳ್ಳೆಯದು. ಯಾಕಂತ ಹೇಳಿದರೆ ಅದು ಒಂದು ಬಾರಿ ನಾವು ನೆಟ್ಟರೆ ಆಲ್ಮೋಸ್ಟು ಇಪ್ಪತ್ತೈದು ಮೂವತ್ತು ವರ್ಷವರೆಗೆ ಲೈಫ್ ಟೈಮ್ ಅದು ವ್ಯಾಲ್ಯೂ. ಅಂದರೆ ಇವಾಗ ಇದು ಒಂದು ಗಿಡ ನೆಟ್ಟಿದ್ದೇವಲ್ವ ನೆಲದ ಮೇಲೆ, ಅದು ರೀಪಾಟಿಂಗ್ ಆ ಥರ ಏನೂ ಸಮಸ್ಯೆ ಇಲ್ಲ. ಅದೊಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ನಾವು ಅದರಿಂದ ನಾವು ಹೂವನ್ನು ತೆಗಿತಾ ಇರ್ಬೋದು. ಅಂದರೆ ಅಷ್ಟು ವ್ಯಾಲ್ಯೂ ಇದೆ ಈ ಗಿಡಕ್ಕೆ. ಗ್ರೋ ಬ್ಯಾಗಲ್ಲಿ ಆದರೆ ನಾವು ರೀಪಾಟಿಂಗ್ ಆ ಥರ ಎಲ್ಲ ಮಾಡ್ತಾ ಇರಬೇಕು, ಅದು ಕೂಡ ವ್ಯಾಲ್ಯೂ ಇದೆ, ಅದರ ರೀಪಾಟಿಂಗ್ ಮಾಡ್ತಾ ಇರಬೇಕಾಗ್ತದೆ. ನಾವು ಈ ಥರ ನೆಲದ ಮೇಲೆ ನೆಟ್ಟರೆ ರೀಪಾಟಿಂಗ್ ಆ ಥರ ಎಲ್ಲ ಏನು ಸಮಸ್ಯೆ ಇಲ್ಲ. ಅಂದರೆ ಕಾಲಕ್ಕೆ ಕಾಲಕ್ಕೆ ನಾವು ಗೊಬ್ಬರ ಎಲ್ಲ ಹಾಕ್ತಾ ಇದ್ದರೆ ಸಾಕು ಅಷ್ಟೇ. ಓಕೆ, ಇದು ನಾವು ಯಾವ ಥರ ನೆಟ್ಟದ್ದು ಅಂತ ನಿಮಗೂ ಕೂಡ ತಿಳಿಸುವ. ಹಿಂದಿನ ಬಾರಿ ಹೇಳಿದ್ದೆ ನಾನು, ನೆಲದ ಮೇಲೆ ನನಗೂ ಕೂಡ ನೆಡಬೇಕು, ನೆಡುವಾಗ ನಿಮಗೂ ವಿಡಿಯೋ ತೋರಿಸ್ತೇನೆ ಅಂತ. ಹಾಗೆ ಅದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಓಕೆ, ಸ್ಟಾರ್ಟ್ ಮಾಡುವ. ಇಲ್ಲಿ ನಾವು ಸ್ಟಾರ್ಟಿಂಗಿಗೆ ಎರಡು ಫೀಟ್ ಅಗಲ, ಎರಡು ಫೀಟ್ ಗುಂಡಿ. ಎರಡು ಫೀಟ್ ಬೇಕಂತಲೇ ಏನಿಲ್ಲ, ಒಂದೂವರೆ ಫೀಟು ಆದರೂ ಆಗ್ಬೋದು. ಆದರೆ ಎರಡು ಫೀಟ್ ತಗೊಂಡ್ರೆ ಒಳ್ಳೆಯದಂತ. ನೋಡಿ, ಈ ಥರ ಎರಡು ಫೀಟ್ ಅಗಲ ಎರಡು ಫೀಟ್ ಗುಂಡಿ ಮಾಡಿ ಆದಮೇಲೆ ಸ್ಟಾರ್ಟಿಂಗಿಗೆ ನಾವಿಲ್ಲಿ ಬೂದಿ ಹಾಕ್ಕೊಳ್ತಾ ಇದ್ದೇವೆ. ಬೂದಿ ಹಾಕಿದ ನಂತರ ಹುಲ್ಲಿದೆ ಅಲ್ವ, ಇದು ಒಣ ಹುಲ್ಲು ಆಲ್ಮೋಸ್ಟು. ಇದು ನಾವು ಇವಾಗಲೇ ಮಳೆಲ್ಲ ಬಂದಾಗ ಇಲ್ಲಿ ಅಂಗಳದಲ್ಲಿ ತೆಗೆದಿಟ್ಟಂಥ ಒಣ ಹುಲ್ಲಿದೆ ಅಲ್ವ, ಅದೇ ಇದು. ಅಂದರೆ ಒಳ್ಳೆಯ ಗೊಬ್ಬರ ಥರ ಆಗಿದೆ ಇದು. ಇದನ್ನು ಹಾಕ್ಕೊಳ್ತಾ ಇದ್ದೇವೆ. ಇದು ಇಲ್ಲದಿದ್ದರೆ ಹಟ್ಟಿ ಗೊಬ್ಬರ ಕೂಡ ಹಾಕ್ಕೊಳ್ಬೋದು. ಹಟ್ಟಿ ಗೊಬ್ಬರ ಹಾಕೋದಾದರೆ ಹಸಿ ಹಾಕಬಾರ್ದಂತ ಹೇಳ್ತಾರೆ. ಅಂದರೆ ಸ್ವಲ್ಪ ಟೈಮ್ ಹೊರಗಡೆ ತೆಗೆದು ಟೈಮ್ ಆಗಿರ್ತದಲ್ವ, ಆ ಹಸಿ ಗೊಬ್ಬರವನ್ನು ಹಾಕಬಾರ್ದು. ಆ ಟೈಮ್ ಆಗಿ ಇಟ್ಟಂಥ ಹಟ್ಟಿ ಗೊಬ್ಬರ ಇದೆ ಅಲ್ವ, ಅದನ್ನು ಹಾಕಬೇಕು. ಇಲ್ಲಂದರೆ ತರೆಗೆಲ್ಲ ಅಡಕೆ ಸಿಪ್ಪೆ ಈ ಥರ ಏನಾದರೂ ಹಾಕ್ಕೊಳ್ಬೋದು. ಇವಾಗ ಮಣ್ಣು ಈ ಥರ ಹಾಕಿ ಮಣ್ಣು ಹಾಕಬೇಕು. ಕೆಲವರು ಮಣ್ಣು ಹಾಕಿ ಗೊಬ್ಬರ ಹುಡಿ ಆ ಥರ ಹಾಕ್ತಾರೆ. ನಾವು ನಾನು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಮಣ್ಣು, ಗೊಬ್ಬರದ ಹುಡಿ, ಆನಂತರ ಸ್ವಲ್ಪ ಕಹಿಬೇವಿನ ಹಿಂಡಿ, ಇದು ಮೂರು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕಹಿಬೇವಿನ ಹಿಂಡಿನ ಜೊತೆಗೆ ನಾವು ನೆಲಕಡಲೆ ಹಿಂಡಿಯನ್ನು ಹಾಕ್ಕೊಳ್ಬೋದು. ಆದರೆ ನಾನಿಲ್ಲಿ ನೆಲಕಡಲೆ ಹಿಂಡಿ ಹಾಕ್ಕೊಳ್ತಾ ಇಲ್ಲ, ಕಹಿಬೇವಿನ ಹಿಂಡಿ ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ನೆಲಕಡಲೆ ಹಿಂಡಿಯನ್ನು ನಾನು ಆಲ್ಮೋಸ್ಟು ನೀರು ಮಾಡಿ ಹಾಕೋದು, ಹಾಗೆ ಇದು ಸೇರಿಸ್ಕೊಳ್ತಾ ಇಲ್ಲ. ಕಹಿಬೇವಿನ ಹಿಂಡಿ ಯಾಕೆ ಹಾಕ್ಕೊಳ್ಳೋದಂತ ಹೇಳಿದರೆ ಹುಳದ್ದು ಸಮಸ್ಯೆ, ಅಂದರೆ ಹುಳದ ಸಮಸ್ಯೆಗೆ ಒಳ್ಳೆಯದು, ಅದು ಕಹಿ ಅಲ್ವಾ. ಅಂದರೆ ಮಣ್ಣಲ್ಲಿ ಹುಳ ಆ ಥರ ಏನಾದರೂ ಇದ್ದರೆ ಅಷ್ಟು ಬೇಗ ಗಿಡಗಳಿಗೆ ಅದು ಪ್ರಾಬ್ಲಮ್ ಮಾಡಲ್ಲ. ಅದಕ್ಕೋಸ್ಕರ ಕಹಿ ಕಹಿಬೇವಿನ ಹಿಂಡಿ ಮಿಕ್ಸ್ ಮಾಡಿಕೊಂಡು ಈ ಥರ ನೋಡಿ ಮಣ್ಣು ಸೇರಿಸ್ಕೊಳ್ತಾ ಇದ್ದೇವೆ. ಫುಲ್ಲು ಗುಂಡಿಗೆ ಎಷ್ಟು ಮಣ್ಣು ಬೇಕೋ ಅಷ್ಟು, ಅಂದರೆ ಮೇಲ್ಗಡೆ ತನಕ ಹಾಕ್ಕೊಳ್ಬೇಕು ನಾವು.
ನೋಡಿ, ಮಣ್ಣು, ಗೊಬ್ಬರ ಹುಡಿ, ಕಹಿ ಬೇವಿನ ಹಿಂಡಿ ಈ ಥರ ಮಿಕ್ಸ್ ಮಾಡಿ ಗುಂಡಿಗೆ ಹಾಕ್ಕೊಳ್ಬೇಕು. ಅಂದರೆ ಗುಂಡಿ ಮೇಲ್ಗಡೆ ತನಕ ಮುಚ್ಚುವವರೆಗೂ ನಾವು ಮಣ್ಣನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಮೇಲ್ಗಡೆ ಮುಚ್ಚುವವರೆಗೂ ನಾವು ಇಲ್ಲಿ ಮಣ್ಣು ಹಾಕ್ಕೊಳ್ತಾ ಇಲ್ಲ, ಅಂದರೆ ಇಲ್ಲಿ ಸ್ವಲ್ಪ ಪ್ಲೇಸ್ ಬಿಟ್ಟು ಹಾಕ್ಕೊಳ್ತಾ ಇದ್ದೇವೆ. ಅಂದರೆ ಸುಡು ಮಣ್ಣು ಸ್ವಲ್ಪ ಹಾಕಬೇಕಂತ ಇದ್ದೇವೆ ಮೇಲ್ಗಡೆಗೆ. ಇವಾಗ ಮಾಡಿಟ್ಟಂಥ ಸುಡು ಮಣ್ಣು ಇಲ್ಲ, ಅದು ಆನಂತರ ಹಾಕುವ ಅಂತ ಸ್ವಲ್ಪ ನೋಡಿ ಇಷ್ಟಕ್ಕೆ ಮಣ್ಣು ಹಾಕಿ ಬಿಡ್ತಾ ಇದ್ದೇವೆ. ತುಂಬ ಜಾಸ್ತಿ ಹಾಕಬೇಕು ಮಣ್ಣು, ಮೇಲ್ಗಡೆ ತನಕ ನಾವು ಹಾಕಬೇಕು ನೆಡುವಾಗ. ನೋಡಿ, ಫುಲ್ಲು ಎಲ್ಲ ಎಲ್ಲ ಗಿಡಗಳನ್ನು ನೆಡುವಾಗ ಈ ಥರನೇ ಫುಲ್ಲು ಹಾಕ್ಕೊಳ್ತಾ ಇದ್ದೇವೆ. ನೋಡಿ, ಎಲ್ಲದಕ್ಕೂ ಹಾಕ್ಕೊಂಡು ಮುಚ್ಚಿದ್ದೇವೆ ಮೇಲ್ಗಡೆಗೆ. ನೋಡಿ, ಮಣ್ಣು ಹಾಕಿ, ಮಣ್ಣು, ಗೊಬ್ಬರದ ಹುಡಿ, ಕಹಿಬೇವಿನ ಹಿಂಡಿ ಇದು ಮೂರು ಮಿಕ್ಸ್ ಮಾಡಿ ಹಾಕಿದ್ದು. ಮೇಲ್ಗಡೆಗೆ ಸ್ವಲ್ಪ ಮಣ್ಣು ಎಳ್ಕೊಳ್ತಾ ಇದ್ದೇವೆ, ಅಂದರೆ ಖಾಲಿ ಮಣ್ಣು ಮಾತ್ರ. ಇದು ಮೇಲ್ಗಡೆ ತನಕ ಮಣ್ಣು ಹಾಕಬೇಕು. ಮಳೆಯ ಟೈಮಲ್ಲೆಲ್ಲ ಈ ಥರ ಗುಂಡಿ ಎಲ್ಲ ಇರಬಾರ್ದು, ಪ್ಲೇಸ್ ಇರಬಾರ್ದು, ಅಂದರೆ ಭೂಮಿಯ ಲೆವೆಲ್ ಆ ಥರ ಇರಬೇಕು. ಇದು ಇವಾಗ ಮಳೆ ಎಲ್ಲ ಇಲ್ಲ ಅಲ್ವಾ, ಹಾಗೆ ಪ್ಲೇಸ್ ಬಿಟ್ಟಿದ್ದೇನೆ ಇಲ್ಲಿ. ಹಾಗೆ ಗಿಡ ನೆಟ್ಟು ತೋರಿಸ್ತಾ ಇದ್ದೇನೆ. ಹಾಗೆ ಹುಡಿ, ಸುಡು ಮಣ್ಣಿನ ಹುಡಿ ಹಾಕುವ ಅಂತ. ಓಕೆ, ಇವಾಗ ಇದು ಮಲ್ಲಿಗೆ ಗಿಡ ನೆಡುವ, ಇಷ್ಟು ಸಾಕು. ಅಂದರೆ ನೆಟ್ಟಾದ ಮೇಲೆ ತರಗೆಲ್ಲ ಆ ಥರ ಏನಾದರೂ ಮುಚ್ಚಲಿಕ್ಕೂ ಇದೆ ಅಲ್ವಾ, ಆವಾಗ ಅದು ಆಟೋಮೆಟಿಕ್ಕಾಗಿ ಗುಂಡಿ ಮುಚ್ಚಿ ಹೋಗ್ತದೆ. ಇವಾಗ ಪರವಾಗಿಲ್ಲ, ಇವಾಗ ಇಲ್ಲಿಗೆ ನೆಟ್ಟು ತೋರಿಸ್ತಾ ಇದ್ದೇನೆ ನಾನು. ಗಿಡ ನೆಡುವ ಪ್ರೋಸೆಸ್ ಸೇಮ್, ಅಂದರೆ ನಾವು ಗ್ರೋ ಬ್ಯಾಗಲ್ಲಿ ಕೂಡ ಇದೇ ಥರ ಮಣ್ಣು ಸ್ವಲ್ಪ ಸೈಡಿಗೆ ಹಾಕ್ಕೊಂಡು ಮಿಡ್ಲಿಗೆ ಇಡುವಂಥದ್ದು. ಅದೇ ಸೇಮ್ ಅದೇ ಥರ ಮಿಡ್ಲಿಗೆ ನಾವು ನೆಡಬೇಕು. ಅಂದರೆ ಮಲ್ಲಿಗೆ ಗಿಡ ನಾವು ನೆಡುವಾಗ ಮಿಡ್ಲಿಗೆ ಇಟ್ಟರೆ ಒಳ್ಳೆಯದು, ಅಂದರೆ ಗಿಡ ತುಂಬ ಸೊಗಸಾಗಿ ಬೆಳೀತದೆ. ಅಂದರೆ ಸುತ್ತಾದ ಕವರಾಗಿ ಮುಂದಕ್ಕೆ ಬರುವಂಥ ಗಿಡಗಳಲ್ವ, ಹಾಗೆ ಮಿಡ್ಲಿಗೆ ನೆಟ್ಟರೆ ಒಳ್ಳೆಯದು. ನಾನಿವತ್ತು ನೋಡಿ ಇದು ಗಿಡ ಇದೆ ಅಲ್ವಾ, ಇದು ನಾನು ಕವರಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಂಥ ಗಿಡ ಅಲ್ಲ. ನಾವು ಕವರಲ್ಲಿ ಹಾಕಿದಾದರೆ ಕವರನ್ನು ಓಪನ್ ಮಾಡಿ ಡೈರೆಕ್ಟ್ ಇಟ್ಟು ಬಿಡುವುದು. ಇದು ನಾನು ಗ್ರೋ ಬ್ಯಾಗಲ್ಲಿ ಚುಚ್ಚಿಟ್ಟಂಥ ಗಿಡ. ಅಂದರೆ ನಾನು ಹಿಂದಿನ ಬಾರಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಕೆರೆ ಬಳ್ಳಿ ಬರುತ್ತಲ್ವ, ಅದನ್ನು ಕಟ್ ಮಾಡಿದಾಗ ಅದನ್ನು ಜಸ್ಟ್ ಟೈಮ್ ಇಲ್ಲ ಅಂದರೆ ನಾವು ಅಲ್ಲಿಗೆ ಗ್ರೋ ಬ್ಯಾಗಲ್ಲಿ ಸೈಡಿಗೆ ಚುಚ್ಚಿಡಬೇಕಂತ ಹೇಳಿದ್ದೆ. ಅದೇ ಥರ ನಾನು ನೋಡಿ ಇದು ಚುಚ್ಚಿಟ್ಟಂಥ ಗಿಡ ಚಂದ ಗ್ರೋ ಆಗಿದೆ, ಇದು ಒಳ್ಳೆ ಬಂದಿದೆ ಇದು. ಅದನ್ನು ನೆಡ್ತಾ ಇದ್ದೇನೆ ನಾನಿವತ್ತು. ಓಕೆ ಓಕೆ ಈ ಥರ ಮಿಡ್ಲಿಗೆ ಇಟ್ಟು ಮಣ್ಣು ಹಾಕ್ಕೊಂಡ್ರೆ ಆಯಿತು. ಅಂದರೆ ನೆಡುವಾಗ ತುಂಬ ಗಿಡವನ್ನು ಒತ್ತಿಯೆಲ್ಲ ಇಡಬಾರ್ದು, ಅಂದರೆ ಚುಚ್ಚಲಿಕ್ಕೆಲ್ಲ ಹೋಗಬಾರ್ದು. ಜಸ್ಟ್ ನಾವು ಈ ಥರ ಇಟ್ಟು ಬಿಟ್ಟರೆ ಸಾಕು. ಅಂದರೆ ಒಳಗಡೆ ಬೇರೆ ಎಲ್ಲ ಇದೆ ಅಲ್ವಾ. ನಾನು ಕವರಲ್ಲಿ ಹಾಕಿದ ಗಿಡ ಆದರೆ ನಾವು ಜಸ್ಟ್ ಮಣ್ಣು ಅದನ್ನು ತೆಗೆದು ಹಾಗೆ ಇಡೋದು. ಇದು ಸ್ವಲ್ಪ ಬೇರು ಸಮೇತ ಇಲ್ಲಿ ಕಾಣಿಸ್ತಾ ಇದೆ, ಪರವಾಗಿಲ್ಲ, ಗಿಡ ಏನೋ ಪ್ರಾಬ್ಲಮ್ ಇಲ್ಲ. ಆದರೆ ಅದು ಚುಚ್ಚಿ ಬಿಟ್ಟಂಥ ಗಿಡ ಅಲ್ವಾ, ಅದು ಅಲ್ಲಿಗೆ ನನಗೆ ಆಮೇಲೆ ಅದು ಟೈಮ್ ಕೂಡ ಸಿಗಲಿಲ್ಲ. ಟೈಮ್ ಇದ್ದರೆ ಅದು ಬೇರೆ ಕವರಿಗೆ ಹಾಕಿ ಇಡ್ಬೋದಿತ್ತು, ನನಗೆ ಟೈಮ್ ಇಲ್ಲ ಅಂತ ಅಲ್ಲೇ ಬಿಟ್ಟಿದ್ದೆ. ಅದು ನೋಡಿ ಇಷ್ಟು ದೊಡ್ಡದಾಗಿದೆ. ಇವಾಗ ಇನ್ನೊಂದು ಕವರಲ್ಲಿ ಹಾಕಿದದು ಕೆಲಸ ಕೂಡ ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ. ಇಲ್ಲಿ ಹೇಗೋ ನಾವು ರೆಡಿ ಮಾಡಿದ್ದೇವಲ್ವ, ನೆಡುವ ಅಂತ ಡೈರೆಕ್ಟ್ ತಂದು ನೆಟ್ಟಿದ್ದೇನೆ. ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ಮೇಲ್ಗಡೆ ತರೆಗೆಲ್ಲ ಏನಾದರೂ ಸೊಪ್ಪು ತರೆಗೆಲ್ಲ ಏನಾದರೂ ಹಾಕಿ ಮುಚ್ಚಿದೆ ಅಲ್ವ, ಬಿಸಿಲೇನು ಅಲ್ಲಿಗೆ ಬೀಳಲ್ಲ. ಒಂದು ಎರಡು ದಿವಸ ಬಾಡ್ಬೋದು ಅಷ್ಟೇ, ಆನಂತರ ಸರಿ ಆಗ್ತದೆ ಇದು. ಓಕೆ, ಇವಾಗ ನೆಡುವಂಥ ಪ್ರೋಸೆಸ್ ಆಯಿತು ನೋಡಿ. ಹೀಗೆ ಅಂದರೆ ಯಾರಾದರೂ ಮಲ್ಲಿಗೆ ಕೃಷಿ ಮಾಡುವವರಿಗೆ ನಾನು ಹೇಳುವ ಪ್ರಕಾರ ನೆಲದ ಮೇಲೆ ನೆಡುವವರು ಒಳ್ಳೆಯದು. ಅಂದರೆ ನಾವೊಂದು ಹತ್ತು ಹದಿನೈದು ಗಿಡ ನೆಟ್ಟರೆ ಒಳ್ಳೆಯ ಇನ್ಕಮ್ ತೆಗಿಬೋದಂತ ಹೇಳ್ತಾರೆ. ಅಂದರೆ ನೆಲದಲ್ಲಿ ನೆಟ್ಟ ಮಲ್ಲಿಗೆ ಗಿಡ ಇದೆ ಅಲ್ವಾ, ಅದು ತುಂಬ ಸೊಗಸಾಗಿ ಬೆಳೆಯುತ್ತೆ. ಅಂದರೆ ತುಂಬ ಇದು ನಾವಿಲ್ಲಿ ನೋಡಿ, ಈ ಗಿಡದಿಂದ ಇನ್ನೊಂದು ಗುಂಡಿ ಇದೆ ಅಲ್ವಾ, ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಪ್ಲೇಸ್ ಇದೆ ಅಲ್ವಾ, ಅದು ಆರು ಫೀಟ್ ಡಿಸ್ಟೆನ್ಸ್ ಬಿಟ್ಟು ನೆಟ್ಟಿದ್ದೇವೆ. ನೀವು ಕೂಡ ನೆಡುವಾಗ ಆರು ಫೀಟ್ ಪ್ಲೇಸ್ ಬಿಟ್ಟು ನೆಡಿ ನೆಡಬೇಕು. ಅಂದರೆ ಇದು ಒಂದು ಗಿಡ ಫುಲ್ಲು ಸೊಗಸಾಗಿ ಹೋಗುವಾಗ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅಷ್ಟು ಗ್ಯಾಪು ಬೇಕು. ಅಂದರೆ ನಾವು ಅಲ್ಲಿ ಹೂ ಕೊಯ್ಲಿಕ್ಕೆ ಹೋಗುವಾಗ ನಮಗೆ ಪ್ಲೇಸ್ ಬೇಕಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಅಷ್ಟು ಹೇಳ್ತಾ ಇದ್ದೇನೆ ಅಂತ ಯಾಕಂತ ಹೇಳಿದರೆ ಅಷ್ಟು ಪ್ಲೇಸ್ ಬಿಡಬೇಕಂತ ಹೇಳ್ತಾರೆ. ಅಂದರೆ ನಾ ಇದು ಲೈಫ್ ಟೈಮು ತುಂಬ ಇದೆ ಅಲ್ವಾ, ಇಪ್ಪತ್ತೈದು ಮೂವತ್ತು ವರ್ಷ ವ್ಯಾಲ್ಯೂ ಇದಕ್ಕೆ. ಆವಾಗ ನಾವು ನೆಡುವಾಗಲೇ ಸ್ವಲ್ಪ ಯೋಚನೆ ಮಾಡಿ ನೆಡಬೇಕು. ನೋಡಿ, ನೆಟ್ಟಾದಮೇಲೆ ಈ ಥರ ಏನಾದರೂ ಸೊಪ್ಪು ಇಲ್ಲಾಂದರೆ ತರಗೆಲ್ಲ ಏನಾದರೂ ಹಾಕಿ ಮುಚ್ಚಬೇಕು. ಇದು ಗ್ರೋ ಬ್ಯಾಗಲ್ಲಿ ನೆಡುವಾಗಲೂ ನಾನು ಹೇಳ್ತೇನೆ, ಯಾವಾಗಲೂ ಬುಡವನ್ನು ಯಾವಾಗಲೂ ನಾವು ಈ ಥರ ಏನಾದರೂ ಸೊಪ್ಪು ಹಾಕಿ ಮುಚ್ಚಬೇಕಂತ. ಅಂದರೆ ಗಿಡ ನೆಡುವಾಗ ಯಾವಾಗಲೂ ನಾವು ಸೂರ್ಯನ ಬೆಳಕು ಬೀಳುವ ಪ್ಲೇಸಲ್ಲಿ ನೆಡಬೇಕು. ಮಲ್ಲಿಗೆ ಗಿಡಕ್ಕೆ ಬಿಸಿಲು ತುಂಬ ಅಗತ್ಯ, ಫಸ್ಟ್ ವಿಡಿಯೋದಿಂದಲೂ ಹೇಳ್ತಾ ಇದ್ದೇನೆ ಹಾಗೆ. ಓಕೆ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಯಾರಾದರೂ ಹೊಸೊಬ್ಬರು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಏನಾದರೂ ವಿಡಿಯೋಗಳನ್ನು ಅಂದರೆ ಮಲ್ಲಿಗೆ ಕೃಷಿಯ ಬಗ್ಗೆ ವಿಡಿಯೋಗಳನ್ನು ಹಾಕಬೇಕಂತ ಇದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಖಂಡಿತವಾಗಲೂ ಅದರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ ನಾನು. Okay, thank you, bye.